ಎರಡು ಪುಸ್ತಕ ಬಿಡುಗಡೆಗೆ ಕರೀತಾ ಇದ್ರು. ನನಗೆ ಯಾವುದೇ ಪುಸ್ತಕದ ಆಗು ಹೋಗುಗಳ ಬಗ್ಗೆ, ಕಷ್ಟ ಸುಖದ ಬಗ್ಗೆ ಗೊತ್ತಿಲ್ಲ. ಈ ಸಾರಿ ನಾನು ಸ್ವಂತವಾಗಿ ನಾನು ನನ್ನ ನನ್ನ ಪುಸ್ತಕವನ್ನು ನಾನೇ ಮಾಡಬೇಕು ಅಂತ ಹೊರಟಾಗ ನನಗೆ ಕಥಾಬಿಂದು ಪ್ರದೀಪ್ ರವರು ಪರಿಚಯ ಆದರು. ಕಥಾಬಿಂದು ಪ್ರದೀಪ್ ರವರು ಪರಿಚಯ ಆಗಬೇಕಾದ್ರೆ ಟಿ ನ ತ್ಯಾಗರಾಜ್ರವರು ಕಾರಣ. ಅವರು ತುಂಬ ವರ್ಷಗಳ ಹಿಂದೆ ನಾನು ನೋಡಿದ್ದೆ ಅವರನ್ನ. ಅವರು ಮೂವತ್ತೈದು ವರ್ಷದ ಹಿಂದೆ ನೋಡಿದ್ದೆ, ನನಗೆ ಪರಿಚಯನೇ ಇಲ್ಲ. ಒಂದು ದಿವಸ ಯಾವುದೋ ಫೇಸ್ಬುಕ್ನಲ್ಲಿ ಅವರು ಕಾಮೆಂಟ್ ಬರೀತಾರೆ, ಚೆನ್ನಾಗಿದೆ ಪುಷ್ಪಕ್ಕ ಅಂತ ಕವನಕ್ಕೆ. ಆಗ ಪುಷ್ಪಕ್ಕ ಅಂತ ನನ್ನನ್ನು ಕರೆಯೋರು ತುಂಬಾ ಹತ್ತಿರದವರು, ಆತ್ಮೀಯರು. ಆದ್ರಿಂದ ಯಾರು ಅಂತ ನಾನು ನೋಡಿದಾಗ ಅವರು ನಮ್ಮ ಮನೆ ಪಕ್ಕದ ಇದ್ದ ಹುಡುಗರು, ಚಿಕ್ಕ ಹುಡುಗರಲ್ಲಿ ನೋಡಿದ್ದೆ ನಾನು ಅವರನ್ನ. ಅವರು ಒಂದು ದಿವಸ ಫೋನ್ ಮಾಡಿ ಕಥಾಬಿಂದು ಅವರ ಪುಸ್ತಕದ ಬಿಡುಗಡೆ ಸಮಾರಂಭಕ್ಕೆ ಅತಿಥಿಯಾಗಿ ಕರೆದ್ರು. ಅಲ್ಲಿಗೆ ಹೋದಾಗ ಅವ್ರ ಕಡೆಯಿಂದ ಪ್ರದೀಪ್ ರವರು ಪರಿಚಯ ಆದರು. ನನ್ನ ಮೊದಲ ಪುಸ್ತಕದ ಸಾಹಿತ್ಯ ಬೆಳವಣಿಗೆಗೆ ನನ್ನ ಸಹೋದರ ಚಂದ್ರು ನಾಗತಿಹಳ್ಳಿ ಚಂದ್ರಶೇಖರ್ ನೆರವಾಗಿದ್ರು. ಅದೇ ರೀತಿ ಇನ್ನೊಬ್ಬ ಸಹೋದರನ ಸ್ಥಾನದಲ್ಲಿ ಬಂದು ಇವರು ಈ ದಿನ ಇಲ್ಲಿ ಸಾಹಿತ್ಯ ಪರಿಷತ್ತು ಕನ್ನಡ ಭವನದಲ್ಲಿ ಬಿಡುಗಡೆಯಾಗಕ್ಕೆ ನೆರವಾದರು ಅಂತ ಹೇಳಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆ ಪ್ರದೀಪ್ ರವರಿಗೂ.
ಎನ್ನುವಂತ ಶುಭ ಹಾರೈಕೆಗಳನ್ನು ಹಾರೈಸ್ತಾ ಇದ್ದೇವೆ.
ಹನಿಗವನಗಳು ನಾನು ಓದುವ ಸಮಯದಲ್ಲೇ ಬರೆದಿರುವೆ. ಕಡಲು ಮತ್ತೆ ಸಂಘರ್ಷ, ಇದರಲ್ಲೆಲ್ಲ ನನ್ನದು ಚಿಕ್ಕ ಚಿಕ್ಕ ಹನಿಗವನಗಳು ನಾನು ಬರೆದಿರುವೆ. ಪ್ರೇಮ ಮತ್ತು ದೇವರು. ನಾವು ದೇವರು ಎನ್ನುವ ವಿಷಯವನ್ನು ತೆಗೆದುಕೊಂಡಾಗ ಇಲ್ಲಿ ಗಣೇಶ, ಶಿವ, ಕೃಷ್ಣ, ರಾಮ, ಶನಿ ಮಹಾತ್ಮ ದೇವ, ಈ ತರ ನಾವು ಮೊದಲು ಎದ್ದೊಡನೆ ದೇವರ ಹತ್ತಿರ ಹೋಗುತ್ತೇವೆ. ಹೋಗಿ ಕೋರಿಕೆಗಳನ್ನು ಕೇಳಿಕೊಳ್ಳುತ್ತೇವೆ. ಕೇಳಿಕೊಂಡಾಗ ಆ ಕೇಳಿಕೊಂಡಾಗ ದೇವರ ಬಗ್ಗೆ ನಮಗೆ ಒಂಥರ ಅವರು ದೇವರ ಮುಂದೆ ಹೋದಾಗ ನಾವು ನಮ್ಮ ಕೋರಿಕೆಗಳನ್ನು ಕೇಳಿಕೊಂಡು ಆ ತರನೇ ನಾವು ನಡೆಯೋಕೆ ಪ್ರಾರಂಭ ಮಾಡುತ್ತೇವೆ. ಯಾಕೆಂದರೆ ಇದು ನಮ್ಮ
ಗೋವಿಂದ ಭಟ್ ಬ್ಯಾಂಕಿನಲ್ಲಿ ಮೂವತ್ತೈದು ವರ್ಷ ಕೆಲಸ ಮಾಡಿ ಈಗ ಕಥಾಬಿಂದು ಸಂಗ್ರಹ ಸಂಪಾದಕಿ ಕಥಾಬಿಂದು ಪ್ರಕಾಶನದ ಜೊತೆಗೆ ಕೈ ಜೋಡಿಸಿಕೊಂಡು ಅವರ ಜೊತೆಗೆ ಕೆಲಸ ಮಾಡ್ತಾ ಇದ್ದೇನೆ. ಮತ್ತೆ ಕಥಾಬಿಂದು ಪ್ರಕಾಶಕರ ಬಗ್ಗೆ ಯಾರು ಏನು ಹೇಳಿಲ್ಲದ ಕಾರಣ ನಾನು ಒಂದು ಮಾತು ಅವರ ಬಗ್ಗೆ ಕೂಡ ಹೇಳಬೇಕಾಗಿದೆ. ಇದು ನಾನು ಅವರು ಅವರು ನನ್ನನ್ನು ಹೊಗಳುವಂತಹ ಪರಸ್ಪರ ಮಾತುಕತೆ ಅಲ್ಲ. ಅವರು ಸುಮಾರು ಐವತ್ತು ಕಾದಂಬರಿಗಳನ್ನು ಬರೆದಿದ್ದಾರೆ. ಬಹಳಷ್ಟು ಯಾವುದೇ ಕ ಯಾವುದೇ ಗ್ರಂಥಾಲಯಕ್ಕೆ ಹೋದರೆ ಅದೆಲ್ಲ ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ಪುರಸ್ಕೃತ ಅವರಿಂದ ಪರ್ಚೇಸ್ ಸ್ಕೀಮ್ನಲ್ಲಿ ಯಾವುದೇ ಗ್ರಂಥಾಲಯಕ್ಕೆ ಹೋಗಿ ಒಂದು ಇದರಲ್ಲಿ ಅವರ ಕಾದಂಬರಿಗಳೆಲ್ಲ ಒಟ್ಟಿಗೆ ಇರ್ತವೆ. ಅಂದರೆ ಅವರ ಕ್ಲಾಸಿಫಿಕೇಶನ್ ಆ ಥರದಲ್ಲಿ ಇರ್ತದೆ. ಒಂದು ಗ್ರಂಥಾಲಯದಲ್ಲಿ ಒಬ್ಬರು ಲೇಖಕರಿದ್ದರೆ ಅವರದ್ದು ಒಟ್ಟೊಟ್ಟಿಗೆ ಇರ್ತದೆ. ಮತ್ತೊಂದು ವಿವೇಕಾನಂದ ಕಾಮತ್ ಅಂತ ಇನ್ನೊಬ್ಬರು ಇದ್ದಾರೆ, ಅವರದ್ದು ಮತ್ತು ಇವರದ್ದು ಹತ್ರ ಹತ್ರದಲ್ಲಿ ಕಾಣಲಿಕ್ಕೆ ಸಿಗ್ತವೆ. ಇಬ್ಬರದ್ದು ಮೂಲತಃ ಮಂಗಳೂರಿನವರು. ಈಗ ನಮ್ಮದೆಲ್ಲ ಆ ಸ್ಟೇಜಿಗೆ ಬರಬೇಕಾದ್ರೆ ಎಷ್ಟು ದಿನ ಬೇಕೋ ಗೊತ್ತಿಲ್ಲ. ಆದರೆ ಈಗ ಬರೀತಾ ಇರುವ ಬಹಳಷ್ಟು ಜನ ತುಂಬ ಚೆನ್ನಾಗಿ ಬರೀತಾ ಇದ್ದಾರೆ. ಕಥಾಬಿಂದು ಪ್ರಕಾಶನದವರು ಇದರಲ್ಲಿ ನೋಡಿದ ಹಾಗೆ ಪುಸ್ತಕಗಳನ್ನು ಎಷ್ಟು ಚೆನ್ನಾಗಿ ಮುದ್ರಿಸಿದ್ದಾರೆ ಅಂತ ನೇರವಾಗಿ ಹೇಳಿದ್ದೀರಿ. ನಾನು ಕೂಡ ಅದನ್ನು ಆ ಸಂಸ್ಥೆಯ ಒಟ್ಟಿಗೆ ನೋಡಿದವನಾಗಿ ಅಲ್ಲ, ಹೀಗೆ ಜನರಲ್ಲಾಗಿ ನಾನು ಸ್ವಲ್ಪ ಸಾಹಿತ್ಯದಲ್ಲಿ ಕೆಲವರನ್ನು ಎಲೆಮರೆಯ ಕಾಯಿಗಳನ್ನೆಲ್ಲ ಸ್ವಲ್ಪ ಬೆಳಕಿಗೆ ತರುವಂತಹ ಕಸುಬು ನಂದು. ಕಸುಬು ಅಂದರೆ ಒಂದು ಹವ್ಯಾಸ ನಂದು. ಹಾಗೆ ಅವರ ಜೊತೆಗೆ ನಾನು ಕೆಲವು ಸಲ ಕೆಲವರದ್ದೆಲ್ಲ ಪುಸ್ತಕಗಳನ್ನು ಮಾಡಬೇಕಾದ್ರೆ ಅವರ ಸಹಾಯವನ್ನು ತಗೊಳ್ತೇನೆ. ಆದ ಕಾರಣ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಇಂತಹ ಕೆಲಸ ಇನ್ನೂ ನಡೀತಾ ಇರಲಿ ಕಥಾಬಿಂದು ಪ್ರಕಾಶನದಿಂದ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಹೆಸರಿನ ಬಗೆಗಿನ ವಿಚಾರಧಾರೆಗಳನ್ನು ಕೂಡ ತಿಳಿಸಿಕೊಟ್ಟಿದ್ದೀರಿ. ಇದರ ಬಗ್ಗೆ ನಾನು ಒಂದೆರಡು ಮಾತುಗಳನ್ನು ಮಾತಾಡ್ತೇನೆ. ಏನಂತ ಹೇಳಿದ್ರೆ, ನಮ್ಮ ಹಾಸನ ಜಿಲ್ಲೆಯಲ್ಲಿ ಒಂದು ಕಾರ್ಯಕ್ರಮ ಇತ್ತು. ಕಾರ್ಯಕ್ರಮದಲ್ಲಿ ಆ, ಕೋಲ್ಚಪ್ಪೆ ಗೋವಿಂದ ಭಟ್ಟ ಸರ್ ಅವರ ಆ, ಪಾತ್ರ ಪರಿಚಯವನ್ನ ನಾನು ಮಾಡಿಕೊಡ್ಬೇಕಿತ್ತು, ವ್ಯಕ್ತಿ ಪರಿಚಯವನ್ನ. ಅವತ್ತು ಯಾರಿಗೂ ಕೊಟ್ಟಿದ್ರು, ಆ ವ್ಯಕ್ತಿ ಬರಲಿಲ್ಲ. ಕಾರಣಾಂತರಗಳಿಂದ ಆ ವ್ಯಕ್ತಿ ಪರಿಚಯವನ್ನ ನನ್ನ ಕೈಬಿಟ್ರು. ನಾನು ಕೂಡ ವೇದಿಕೆಯ ಮುಂಭಾಗದಲ್ಲಿ ಬಂದು ನಿಂತೆ. ಕೋಲ್ಚಪ್ಪೆ ಅನ್ನುವ ಬದಲಾಗಿ ನಾನು ಕೂಡ ಪ್ರೊನೌನ್ಸಿಯೇಷನ್ ರಾಂಗ್, ತಪ್ಪಾಗಿ ಉಚ್ಚಾರವನ್ನ ಮಾಡಿಬಿಟ್ಟೆ. ಅವತ್ತಿನ ಅವತ್ತು ಮೊದಲ ಭೇಟಿ. ಈಗ.
ನಲವತ್ಮೂರು ವರ್ಷ ಆಯಿತು. ಸಾವಿರದ ಒಂಬೈನೂರ ಎಂಬತ್ತರಿಂದ ನಾನು ಈ ಸಾಹಿತ್ಯದ ಕೃಷಿಯಲ್ಲಿ ನನ್ನನ್ನು ತೊಡಗಿಸಿಕೊಂಡಿದ್ದೇನೆ. ಇಷ್ಟರ ತನಕ ಹದಿಮೂರು ಕೃತಿ, ಇದು ಸೇರಿ ಹದಿಮೂರು ಕೃತಿ ಬಿಡುಗಡೆಯಾಗಿದೆ. ಹಾಗೆ ಒಂದು ಕ್ಯಾಸೆಟ್ ಕ್ಯಾಸೆಟ್ ಯುಗ ಯುಗದಲ್ಲಿ ಎರಡು ಸಾವಿರದ ಎರಡರಲ್ಲಿ ದೇಶಭಕ್ತಿ ಗೀತೆಗಳ ಸಂಕಲನ, ಅದರಿಂದ ಆಯ್ದ ಕೆಲವು ಗೀತೆಗಳ ಒಂದು ಕ್ಯಾಸೆಟ್ ಬಿಡುಗಡೆ. ನಾನು ಈ ಕಾವ್ಯಕ್ಷೇತ್ರಕ್ಕೆ ಬರಲಿಕ್ಕೆ ಕಾರಣ ನನ್ನ ಹಿರಿಯರು. ನನ್ನ ಹಿರಿಯರು ಮೂಲತಃ ನನ್ನ ತಾಯಿಯ ಕುಲ ಉಪ್ಪಂಗಳ ಅಂತೇಳಿ, ಉಪ್ಪಂಗಳ ರಾಮ್ ಭಟ್ ಅಂತೇಳಿ ನೀವು ಕೇಳಿರ್ಬೋದು. ಅವರು ದೊಡ್ಡ ಸಾಹಿತಿ, ಆ ಕುಲದಿಂದ ಬಂದವರು. ಹಾಗೆ ತಂದೆಯ ವಂಶ ಕೂಡ ಕುತ್ರೋಡಿ ಅಂತೇಳಿ, ಅದು ಶ್ರೇಷ್ಠ ಕವಿಗಳಿದ್ದಂಥ ಒಂದು ವಂಶ. ಈ ಎರಡೂ ವಂಶಗಳ ಸಮ್ಮಿಲನವೇ ನಾನು. ಅದು ವ್ಯಕ್ತಿಗತವಾದ, ಅದು ನಮಗೆ ವಂಶಗತವಾಗಿ ಬಂದಂಥ ಒಂದು ಇದು. ಹಾಗೆ ನನ್ನ ಅಕ್ಕ ಅಂತ ಇನ್ನೊಬ್ಬರಿದ್ದಾರೆ, ರತ್ನಾ ಕೆ ಭಟ್ ತಲಂಜೇರಿ ಅವರು. ಅವರು ಕೂಡ ವಿಶೇಷವಾಗಿ ವಿಶೇಷ ಸಾಧನೆಯನ್ನು ಈ ಕಾವ್ಯ ಕ್ಷೇತ್ರದಲ್ಲಿ ಮಾಡಿದ್ದಾರೆ.
ಸುಮಾರು ಎರಡು ವರ್ಷಗಳ ಹಿಂದೆ, ಒಂದೂವರೆ ಎರಡು ವರ್ಷಗಳ ಹಿಂದೆ.
ಆವಿಷ್ಕರಣೆ ಐದನೇ ತಾರೀಕು ಮೇನಲ್ಲಿದೆ. ದಯವಿಟ್ಟು ನೀವೆಲ್ಲ ಹೈದರಾಬಾದ್ ಬಂದು ಆ ಕಾರ್ಯಕ್ರಮವನ್ನು ಕೂಡ ಸಕ್ರಿಯವಾಗಿ ಸಂತೋಷವಾಗಿ ನಡೆಯಲು ಬರ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಆಮೇಲೆ ಮಂಗಳೂರು ಶ್ರೀ ಗೋವಿಂದ ಮಂಗಳೂರವರಿಗೆ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ಇಂತಹ ಹಿರಿಯರ ಜೊತೆ ಒಂದೇ ವೇದಿಕೆ ಮೇಲೆ ಕಿರಿಯ ಕವಿಯಿತ್ರಿಯಾಗಿ ನಾನು ಕೂತ್ಕೊಳ್ಳೋದು ನನ್ನ ಅದೃಷ್ಟವೇ. ಈ ದಿನ ಲೋಕಾರ್ಪಣೆಯಾಗಿದ್ದ ಮನದ ಮಾತು ಶ್ರೀಮತಿ ಪೂರ್ಣಿಮಾ ರಾಜೇಶು ಬೆಂಗಳೂರವರು, ಸಂಜಯ್.
ತಮ್ಮ ಉಪಸ್ಥಿತಿ ಈ ಕಾರ್ಯಕ್ರಮದ ಮೆರುಗನ್ನ ಹೆಚ್ಚಿಸಿದೆ, ಕಾರ್ಯಕ್ರಮದ ಗೌರವವನ್ನ ಘನತೆಯನ್ನ ಹೆಚ್ಚಿಸಿದೆ ಅಂತ ಹೇಳ್ತಾ, ಇಂಥ ಸಾವಿರಾರು ಕಾರ್ಯಕ್ರಮಗಳಲ್ಲಿ ತಮ್ಮ ಉಪಸ್ಥಿತಿ ಇರಲಿ, ಅಧ್ಯಕ್ಷತೆಯ ಗೌರವ ನಿಮಗೆ ಒದಗಿ ಬರಲಿ ಅಂತ ಹೇಳ್ತಾ, ಕಥಾಬಿಂದು ಪ್ರಕಾಶನದ ಮಡಿಲಿಂದ ಹಾಗೂ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಮೈಸೂರು ವತಿಯಿಂದ ಈ ಗೌರವದ ಸಮರ್ಪಣೆ ತಮಗೆ. ಅದ್ಭುತವಾದಂತಹ ವ್ಯಾಖ್ಯಾನವನ್ನು ನಮಗೆಲ್ಲರಿಗೂ ಒದಗಿಸಿಕೊಟ್ಟಂತಹ ಶ್ರೀ ಮಾನಸರವರು ಅದ್ಭುತವಾದಂತಹ ವಾಕ್ಚಾತುರ್ಯದ ಮೇರು ಸಾಧಕ ಇವತ್ತು ವೇದಿಕೆಯ ಮೇಲ್ಛಾವಣಿಯಲ್ಲಿ ಗೌರವ ಸಮರ್ಪಣೆಯನ್ನ ಸ್ವೀಕರಿಸ್ತಾ ಇದ್ದಾರೆ. ಅಭಿನಂದನೆಗಳು ಸರ್ ತಮಗೆ. ಮುಂದಿನ ದಿನಮಾನಗಳಲ್ಲಿ ನಿಮ್ಮ ಸಾಧನೆಯ ಹಾದಿಯಲ್ಲಿ ಗೆಲುವಿನ ನಗೆ ಹೀಗೆ ಇರಲಿ ಅಂತ ಶುಭ ಹಾರೈಕೆಗಳನ್ನ ವೇದಿಕೆ ಹಾರೈಸ್ತಾ ಇದೆ ತಮಗೆ. ಸಮರ್ಪಣೆಗೊಳಿಸಿಕೊಂಡಂತಹ ಹಾಮಾ ಸತೀಶ್ ಬೆಂಗಳೂರು ಅವರು ಅವರನ್ನ ಈ ವೇದಿಕೆಯ ಮೇಲ್ಛಾವಣಿಯಲ್ಲಿ ಗೌರವಿಸಲಿಕ್ಕೆ ವೇದಿಕೆಗೆ ಹೆಮ್ಮೆ ಆಗ್ತಾ ಇದೆ ಅಂತ ಹೇಳ್ತಾ, ತಮ್ಮ ಸಾಧನೆಯ ಹಾದಿಯಲ್ಲಿ ಗೆಲುವಿನ ನಗೆ ಸದಾ ಇರಲಿ ಅಂತ ಅಮ್ಮನವರ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ ಅಂತ ಹೇಳ್ತಾ, ಅವರ ಜೊತೆಗೆ ನಾನು ಕೂಡ ಫೋಟೋಕ್ಕೆ ಜಾಯಿನ್ ಆಗ್ತೇನೆ ಅಂತ ಹೇಳ್ತಾ.
ವೇದಿಕೆಯ ಮೇಲ್ಛಾವಣಿಯಲ್ಲಿ ಗೌರವಿಸಲಿಕ್ಕೆ ನಮ್ಮೆಲ್ಲರಿಗೂ ಕೂಡ ಅತ್ಯಂತ ಹೆಮ್ಮೆ ಅನ್ನಿಸ್ತಾ ಇದೆ. ದಯವಿಟ್ಟು ಎಲ್ಲ ಸಾಹಿತ್ಯಾಭಿಮಾನಿಗಳು ಚಪ್ಪಾಳೆಯ ಮೂಲಕ ಅವರನ್ನು ಗೌರವಿಸಬೇಕು. ಹೆಣ್ಣು ಮಗಳು ರಕ್ತದಾನವನ್ನ ಮಾಡಬೇಕು ಅಂತ ಮನಸ್ಥಿತಿ ಇಟ್ಟು ನನ್ನ ಮೈಯಲ್ಲಿ ರಕ್ತ ಇಲ್ಲ. ಹೌದು, ಹಾಗಾಗಿ ರಕ್ತದಾನ ಕೂಡ ಮಹಾದಾನ. ಅದು ಕೂಡ ನಮ್ಮ ದೇಹದಲ್ಲಿ ಉತ್ಪತ್ತಿ ಆಗ್ಬೇಕು ಅಂದ್ರೆ ಅದನ್ನ ನಾವು ಮತ್ತೆ ಮತ್ತೆ ರೀಪ್ರೊಡ್ಯೂಸ್ ಆಗ್ಬೇಕು ಅಂತಂದ್ರೆ ನಾವು ದಾನ ಮಾಡ್ಬೇಕಂತೆ. ಬಹುಶಃ ಅಂತ ಗುಣ ಬೇಕಲ್ಲ ಮನುಷ್ಯನಲ್ಲಿ, ದಾನ ಮಾಡುವಂತ ಗುಣಧರ್ಮ ಮನುಷ್ಯನಲ್ಲಿ ಬೇಕು. ಅದು ದೇಹದಿಂದ ಇರುವಂತಹ ಒಂದೊಂದು ಅಂಗಗಳಿರ್ಬೋದು, ಏನೇ ಬೇಕಾದ್ರೂ ಇರ್ಬೋದು. ರಕ್ತದಾನ ನಾವು ಜೀವಂತ ಇದ್ದಾಗಲೇ ನಾವು ಮಾಡ್ಲಿಕ್ಕೆ ಸಾಧ್ಯ ಇದೆ. ಆ ದಾನವನ್ನ ಮಾಡಿದಂತ ಶ್ರೇಷ್ಠ ರಕ್ತದಾನಿಯನ್ನ ಪ್ರೀತಿ ಗೌರವಕ್ಕೆ ಭಾಜನರಾದಂತಹ ಅಧ್ಯಕ್ಷರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಅಧ್ಯಕ್ಷತೆಯ ಜವಾಬ್ದಾರಿಯೊಂದಿಗೆ ಅಭಿಮಾನಿಗಳ ಪ್ರೀತಿ ಗೌರವಕ್ಕೂ ಕೂಡ ಭಾಜನರಾಗ್ತಾ ಇದ್ದಾರೆ. ಸ್ವೀಕರಿಸಬೇಕಿದ್ದಂತಹ.
ತಡವಾಗಿ ನಮಸ್ಕಾರವನ್ನು ಮಾಡ್ತಾ, ಬಹುಶಃ ಇಲ್ಲಿ ದಿನಂಪ್ರತಿ ಎರಡು ಮೂರು ಕಾರ್ಯಕ್ರಮಗಳು ನಡೀತವೆ. ಈಗ ಸದ್ಯ ಒಂದು ಕಾರ್ಯಕ್ರಮ ಇದೆ. ಇಷ್ಟೊಂದು ಒಂದು ಕೌಟುಂಬಿಕ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮದ ಹಾಗೆ ನಡೆದದ್ದು ಈ ಒಂದು ಕಾರ್ಯಕ್ರಮ ಅಂತೇಳಿ ಈ ಕಾರಣಕ್ಕೆ ನನ್ನ ಮೈಸೂರಿನ ಗೆಳೆಯ ಪ್ರದೀಪ್ ಕುಮಾರ್ ಅವರು, ಪಿ ವಿ ಪ್ರದೀಪ್ ಕುಮಾರ್ ಅವರು ಕಥಾಬಿಂದು ಪ್ರಕಾಶನ ಸಂಸ್ಥೆಯನ್ನು ಮಂಗಳೂರಿನಲ್ಲಿ ಹುಟ್ಟಿ ಹಾಕಿದರು.
ನಿತ್ಯ ಎಳಿಸ್ತಾ ಇತ್ತು. ಎದುರುಗಡೆಯವ್ರಿಗೆ ಗೊತ್ತಾಗಲಿಲ್ಲ. ನಾನು ಕೈ ಕಾಲು ಹಿಡಿಬೇಕು ಅಂತ ನೋಡಿದೆ, ಇನ್ನೇನೋ ಪ್ರಯತ್ನ ಮಾಡಿದೆ, ಅವರು ಬಗ್ಲೇ ಇಲ್ಲ. ನಾನು ಹೊರಗಡೆ ಹೋಗ್ತಾ ಇದ್ದೀನಿ, ನನಗೆ ಯಾಕೋ ಈ ಸಹನೆ ನನಗೆ ಸಹಿಸ್ಲಿಕ್ಕೆ ಆಗ್ತಾ ಇಲ್ಲ. ಇಂಥ ಅಪರೂಪದ ಮೊದಲನೇ ಕಾರ್ಯಕ್ರಮವನ್ನ ನಾಡಗೀತೆಯ ಹಾಡಿಲ್ಲದೆ ನೀನು ಮಾಡ್ತಾ ಇದೆಯಲ್ಲ ಪಾಪಿ ಅಂತೇಳಿ ಬೈಲಿಕ್ಕೆ ಶುರು ಮಾಡಿದ್ರು. ಆಮೇಲೆ ನನಗೂ ಸ್ವಲ್ಪ ಹಾಗೆ ಅನ್ನಿಸ್ತು. ನಾನು ಪರಿಚಯ ಸುಮಾರು ಇಪ್ಪತ್ತು ಆಯಿತು. ಆ ನಂತರ ನನ್ನ ಗೆಳೆಯರೆಲ್ಲ ಹೇಳಿದ್ರು, ನಾಳೆಯಿಂದ ನೀನು ರಾಜೀನಾಮೆ ಕೊಟ್ಬಿಡಪ್ಪ, ನೀನು ಕೆಲಸ ಮಾಡೋಕ್ಕಾಗಲ್ಲ, ದೇವರೇಗೌಡರು ನೀನು ಸುಮ್ಮನೆ ಇರ್ತಾರಲ್ಲ, ಬೇರೆ ಏನಾದರೂ ಆಯ್ಕೆ ಮಾಡ್ತಾರೆ, ದೇಶ ಉಪಯೋಗದಲ್ಲಿ ಅಂತ ಅಂತ ಹೇಳಿದ್ರು. ಬೆಳಿಗ್ಗೆ ಮರುದಿವಸ ಬೆಳಿಗ್ಗೆ ನಂಗೆ ತುಂಬ ಚಿಂತೆ ಆಯಿತು, ಯಾಕೆ ಬೇಕು ಇಂಥ ಹೊಸ ಬರಿ ಊರೆಲ್ಲ ಬೈಕೊಂಡು ಬೇ ಬೈಸ್ಕೊಂಡು ಆರಿಸ್ಕೊಂಡು ನಾವು ಮಾಡೋಂಥದ್ದಾದ್ರೂ ಏನಿದೆ, ನಮ್ಗೆ ಬೇರೆ ಬೇರೆ ಬದುಕಿದೆ ಅಂತ ಹೇಳಿ ನಾನು ನಾನು ಸ್ವಲ್ಪ ಏನೇನೋ ಲಾಯರ್ ಕೆಲಸ ಮಾಡಬೇಕು ಅಂತ ಭಾಳ ಹುಮ್ಮಸ್ಸಿನಲ್ಲಿ ಆಫೀಸೆಲ್ಲ ಮಾಡಿದ್ದೆ. ಆಮೇಲೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಒಂದು ದೂರವಾಣಿ ಕರೆ ಬಂತು. ಅವಾಗ ಮೊಬೈಲು ಹೆಚ್ಚಿರಲಿಲ್ಲ. ನಾನು ಜವರೇಗೌಡ ಮಾತಾಡ್ತಿದ್ದೇನೆ ರೀ ಮಡಿಕೆರೆ ಅಂತಂದ್ರು. ಯಾವ ಜವರೇಗೌಡ ರೀ ಅಂತ ನಿಜವಾಗ್ಲೂ ಗೊತ್ತಿಲ್ಲ, ನನಗೆ ತಮಾಷೆಗೆ ಹೇಳಲಿಲ್ಲ, ನನ್ನ ಹಾಲ್ಕಾರರು ಹೇಳಲಿಲ್ಲ, ನನ್ಗೆ ಗೊತ್ತೇ ಆಗಲಿಲ್ಲ. ದೇಶಗೌ ದೇಶವು ಮಾತಾಡ್ತಿದ್ದೀನಪ್ಪ ಅಂದರು. ಗುರುಗಳೇ ಗುರುಗಳೇ ತಪ್ಪಾಯ್ತು, ಗೊತ್ತಾಗಲಿಲ್ಲ, ಹಾಗೆ ಹೀಗೆ ಆಯಿತು, ತಪ್ಪಾಗುತ್ತೆ, ಎಲ್ಲ ಎಲ್ಲ ನಮ್ಮದು ತಪ್ಪಾಗುತ್ತೆ, ನಿಮ್ಮದು ತಪ್ಪಾಗುತ್ತೆ, ನೀವು ಕುಟೀರಕ್ಕೆ ಬನ್ನಿ ಅಂದರು. ಕುಟೀರ ಇಲ್ಲೇ ಹಿಂಭಾಗದಲ್ಲಿ ಹಾಗೆ ಉಳಿದಿದೆ, ಅದು ಚಂದ್ರಕಲಾ ಆಸ್ಪತ್ರೆ ಪಕ್ಕ. ಯಾಕೆ ಗುರುಗಳೇ ಏನೋ ಹೊರಗಿಡಿತೀರಾ ಅಂತ ಕೇಳಿದೆ. ಇಲ್ಲ ಬನ್ನಿಯಪ್ಪ, ನೀವು ಬನ್ನಿ ಬನ್ನಿ ಅಂದರು. ನನಗೆ ಅನ್ನಿಸ್ತು ಇನ್ನೇನೇನು ಕಾದಿದೆಯೋ, ಯಾರ್ಯಾರು ಕಾಯ್ತಿದ್ದಾರೋ ರಾಜೀನಾಮೆ ಕೊಡು ಅಂತ ಅನ್ಕೊಳ್ತಾರೆ ಅಂತ ರಾಜೀನಾಮೆ ಬರ್ಕೊಂಡು ಹೋಗಿದ್ದೆ. ಹೋದ ತಕ್ಷಣ ತಪ್ಕೊಂಡು ಅಳಲಿಕ್ಕೆ ಶುರು ಮಾಡ್ಬಿಟ್ರು. ಇದ್ಯಾಕೆ ಗುರುಗಳೇ, ಏನು ಏನೋ ಏನಾಗಿ? ಇಲ್ಲಪ್ಪ, ನೀನು ಮಾನಸಿಕವಾಗಿ ನೀನು ಎಷ್ಟು ಕುಗ್ಗೋಗ್ಬಿಟ್ಟಿದ್ಯಾ ನನಗೆ ಗೊತ್ತಾಯಿತು, ನಾನು ಆ ಥರ ನಡ್ಕೊಳ್ಬಾರ್ದಾಗಿತ್ತು, ನಿನ್ನ ಮನೆ ಕರೆದು ನಾನು ಹೇಳ್ಬೋದಾಗಿತ್ತು, ನೀನು ನೊಂದ್ಕೊಂಡಿದ್ದು ನನಗೆ ಅರ್ಥ ಆಯಿತು, ನಾನು ತಿಂಡಿನೂ ತಿನ್ನೋದು ಬಂದ್ಬಿಟ್ಟೆ, ಆದರೆ ತಪ್ಪಾಗಿದೆ, ನನಗೆ ಕ್ಷಮಿಸ್ಕೊ, ನೀನು ಮುಂದೆ ಒಳ್ಳೆ ಕೆಲಸ ಮಾಡ್ತೀಯ, ಯಾಕಂದರೆ ಇಪ್ಪತ್ತು ಇಪ್ಪತ್ತೈದು ವರ್ಷ ನಿನ್ನ ಪರಿಚಾರಕರ ಕೆಲಸವನ್ನು ನಾನು ನೋಡಿದ್ದೇನೆ, ಆ ಕಾರಣಕ್ಕೆ ಆಯ್ಕೆ ಮಾಡಿದ್ದೇವೆ, ಬೇಸರ ಪಟ್ಕೊಳ್ಬೇಡಿ, ನೀವು ಒಳ್ಳೆ ಕೆಲಸ ಮಾಡಿ ಅಂತ ಹೇಳಿ ನನಗೆ ಹಾರೈಸಿ ಆಶೀರ್ವಾದ ಮಾಡಿ ಕಳಿಸಿದರು. ಇಂಥ ವ್ಯಕ್ತಿಗಳು ನಮ್ಮ ನಾಡಿನಲ್ಲಿದ್ದಾರೆ. ಇನ್ನು ಮುಗಿಸೇ ಬಿಡಬೇಕು ಅನ್ನುವಂಥ ವ್ಯಕ್ತಿಗಳು ಸಾಹಿತಿಗಳು ಇರ್ತಾರೆ. ಹಾಗಾಗಿ ನೀವೆಲ್ಲದಕ್ಕೂ ತಯಾರಾಗಿರ್ಬೇಕು. ಈ ಸಾಹಿತ್ಯದ ಕೆಲಸ, ನಾಡಿನ ಕೆಲಸ, ನುಡಿ ಕೆಲಸ ಇದೆಯಲ್ಲ, ಇದು ಪರಿಚಾರಕರ ಕೆಲಸ. ನಮ್ಗೇನೋ ಅಧಿಕಾರ ಸಿಕ್ಕಿದೆ, ನಮ್ಗೆ ಹಾಗೆ ಹೀಗೆ ಅಂತ ತಿಳ್ಕೊಂಡು ಯಾರು ಬೀಗಕ್ಕೆ ಹೋಗಬೇಡಿ. ಇದು ಪರಿಚಾರಕರ ಕೆಲಸ ಅಂತ ತಿಳ್ಕೊಂಡು ಎಲ್ಲ ಮಾಡಿ ಅಂತ ಹೇಳ್ತಾ, ನನ್ನ ಗೆಳೆಯ ಮಾನಸ್ ಅವರು ಬಹಳ ಪ್ರೀತಿಯಿಂದ, ಅವರಿಗೆ ಈ ದಿವಸ ಪುರ್ಸೊತ್ತಿಲ್ಲ, ಕ್ಯಾಬಿನೆಟ್ ರ್ಯಾಂಕ್ ಅವ್ರದ್ದು, ಕೂತ್ಕೊಳ್ಳಿಕ್ಕೆ ಅವರಿಗೆ ಆಗ್ತಾ ಇಲ್ಲ. ಅಂಥ ಸಂದರ್ಭದಲ್ಲಿಯೂ ಸಾಹಿತ್ಯ ಪರಿಷತ್ತಿನಲ್ಲಿ ನಾನು ಅಧ್ಯಕ್ಷನಾಗೋ ಜಾಗದಲ್ಲಿ ಅಪರೂಪದ ಕೆಲಸ ನಡೀತಾ ಇದೆ ಅಂತೇಳಿ ಕಾ ನಾನು ಈ ಕವಿಗೋಷ್ಠಿಯ ಅಧ್ಯಕ್ಷತೆಯನ್ನು ವಹಿಸಿ ಅದನ್ನು ಮುಂದುವರಿಸ್ಕೊಡ್ಬೇಕು ಅಂತ ಕೇಳ್ಕೊಂಡಿದ್ದೀನಿ.
ಪ್ರದೀಪ್ ಸರ್ ಈ ಕಂಡ ಈ ನಾಡು ಕಂಡ ಅಪರೂಪದ ಪ್ರಕಾಶಕರು, ಅಪರೂಪದ ವಾಗ್ಮಿಗಳು, ಅಪರೂಪದ ಚಿಂತಕರು, ತುಂಬ ಅಪಾರವಾಗಿ ಓದ್ಕೊಂಡಿರುವಂಥವ್ರು. ಅವರು ನಾನು ಕಂಡ ಹಾಗೆ ನಾನು ವಿಧಾನಸೌಧಕ್ಕೆ ಹೋದಾಗ ಈ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಲಿಕ್ಕೆ ಪಿಶಾಚಿಗಳ ಹಾಗೆ ನೂರಾರು ಜನ ಸುತ್ತ ಅದರ ಅಧ್ಯಕ್ಷತೆಯನ್ನು ವಹಿಸಿದ್ರು, ಸರ್ವಾಧ್ಯಕ್ಷರಾಗಿದ್ದರು. ನಾನು ಸುಮಾರು ಒಂದು ದಿವಸಗಳ ಕಾಲ ಅವ್ರ ಜೊತೆಯಲ್ಲಿರುವ ಸದಾವಕಾಶ ಇತ್ತು. ನನ್ನ ಬಗ್ಗೆ ಅವ್ರ ಬಗ್ಗೆ ನನಗೆ ಅಸಹ್ಯನೇ ಇತ್ತು. ಯಾಕಂದರೆ ಅವರು ನೂರಾರು ಕೃತಿಗಳನ್ನು ರಚನೆ ಮಾಡಿ ಸಾವಿರಾರು ಪ್ರತಿಗಳು ಖರ್ಚಾಗ್ಬಿಟ್ಟಿದೆ. ಇದು ನಿಮ್ಮ ದುಡ್ಡಿನಿಂದ ಆಗ್ತಿದೆಯಾ ಅಥವಾ ನಿಮ್ಮ ಶಕ್ತಿಯಿಂದ ಆಗಿರೋದು ಅಂತ ನಾನು ಕೇಳ್ತೀನಿ, ಬೇಜಾರು ಮಾಡ್ಕೊಂಡು. ಆಮೇಲೆ ಮೂರು ಕೃತಿಗಳನ್ನು ನನಗೆ ಕೊಟ್ಟರು. ಈ ಮೂರು ಕೃತಿ ಓದಿ ನಾನು ನಿಮಗೆ ನಂದು ದುಡ್ಡಿನಿಂದ ಆಗಿದೆ ಅಂತ ನೀವು ಒಂದು ಮಾತು ಹೇಳ್ಬಿಟ್ರೆ ನಾಳೆಯಿಂದ ನಾನು ಬರೆಯೋದಿಲ್ಲ, ಬರೆಯೋದು ನಿಲ್ಲಿಸ್ಬಿಡ್ತೀನಿ ಅಂದರು. ಭಾರಿ ನೋವಾಗ್ತು ನನಗೆ. ಅಷ್ಟು ಮಾತು ಹೇಳಿ ನಗ್ನಗ್ತಾನೆ ಹೇಳಿದರು. ನಾನು ರಾತ್ರಿ ಎಲ್ಲ ಮನೆಗೆ ಹೋಗಿ, ಊರಲ್ಲಿ ಹೋಗಿ, ಮಡಿಕೆರೆಗೆ ಹೋಗಿ ಮೂರು ಕೃತಿಗಳನ್ನು ಓದಿ ಹೇಳ್ಬೇಕಲ್ಲ ಅವ್ರಿಗೆ ಏನು ಅಂತ ಚಾಲೆಂಜ್ ಮಾಡಿಬಿಟ್ಟಿದ್ದೇನೆ. ದುಡ್ಡಿಂದ ನೀವು ಕೃತಿಗಳು ಬಿಡುಗಡೆ ಆಗ್ತದೆ, ಲಕ್ಷಾಂತರ ಕೃತಿಗಳು, ಲಕ್ಷಾಂತರ ದುಡ್ಡು ಬರ್ತಾ ಇದೆ, ಉಳಿದವರಿಗೆ ಯಾಕೆ ಸಾಧ್ಯ ಇಲ್ಲ, ಇವ್ರಿಗೆ ಯಾಕೆ ಸಾಧ್ಯ, ದುಡ್ಡಿನಿಂದ ಆಗ್ತಾ ಇದೆ ಅಂತ ನಾನು ತಿಳ್ಕೊಂಡಿದ್ದೆ. ಹಾಗಾಗಿ ಆ ಮೂರು ಕೃತಿಗಳನ್ನು ಕೊಟ್ಟಿದ್ರು. ಮೂರು ಕೃತಿಗಳನ್ನು ಓದಿದೆ ನಿದ್ದೆಗೆಟ್ಟು. ಒಂದು ಕೃತಿ ಶ್ವೇತಕನ್ಯೆ ಅಂತ, ಯಾರೋ ಓದಿದ್ದೀರ ಅಂತ ಲತಾ ಹೇಳಿದ್ರು, ಶ್ವೇತಕನ್ಯೆ ಅಂತೇಳಿ. ಇನ್ನೊಂದು ತ್ರೀ ತೌಸಂಡ್ ಸ್ಟಿಚಸ್ ಅಂತ, ಇನ್ನೊಂದು ಏನೋ ಹೆಸರು ಬರುತ್ತೆ. ಆ ಶ್ವೇತಕನ್ಯೆಯ ಬಗ್ಗೆ ನನಗೆ ಓದಿ ತಬ್ಬಿಬ್ಬಾಗೋದು. ಏನು ಕತೆ ಅಂದರೆ, ಒಬ್ಬ ಹುಡುಗ ಅಮೇರಿಕಾದಲ್ಲಿ, ಒಬ್ಬ ಬೆಂಗಳೂರಿನ ಹುಡುಗಿ, ಒಬ್ಬ ಆಂಧ್ರದ ಹುಡುಗ ಒಂದು ಕಂಪ್ನಿಯಲ್ಲಿ ಇರ್ತಾರೆ. ನೀವು ಓದಿದ್ದೀರ ಮೇಡಮ್? ನಮ್ಮ ಆಗುಹೋಗುಗಳನ್ನು, ನಮ್ಮ ಹಬ್ಬ ಹರಿದಿನಗಳನ್ನು, ನಮ್ಮ ಭಾಷೆ, ನಮ್ಮ ಬದುಕು ಎಲ್ಲವನ್ನು ಕಟ್ಟಿಕೊಡುವಂಥ ದೊಡ್ಡ ಕೆಲಸವನ್ನು ಕಥೆಗಳು ಮಾಡಿದ್ದಾವೆ. ಅದು ವಿಶ್ವದ ಎಲ್ಲ ಜಾತಿ, ಜನಾಂಗ, ಧರ್ಮದವರಿಗೆ ಮೆಚ್ಚುಗೆಯನ್ನು ಪಡ್ಕೊಂಡಿದೆ. ಯಾಕೆ ಪಡ್ಕೊಂಡಿದೆ? ಅಂತ ಸಮೃದ್ಧವಾದ ಮಾನವೀಯ ಮೌಲ್ಯಗಳನ್ನು ಕೊಟ್ಟಿರ್ತಕ್ಕಂಥ ಕಥೆಗಳು ಎಲ್ಲ ಎಲ್ಲರಿಗೂ ಮೆಚ್ಚುಗೆ ಆಗಿ ಈಗ ಒಂದು ವರ್ಷಕ್ಕೆ ಐದು ಲಕ್ಷ ರೂಪಾಯಿ ಅವರಿಗೆ ಇಳುವರಿ ಬರ್ತಾ ಇದೆ ಅಂತ ಆ ಒಂದು ಸಣ್ಣ ಕಥೆಯಿಂದ. ಅವರು ಮಾಸಿ ವೆಂಕಟೇಶ್ ಅವರ ಟ್ರಸ್ಟಿಗೆ ಒಂದು ಪತ್ರವನ್ನು ಬರೆದು ಪ್ರತಿ ವರ್ಷ ಒಂದು ಲಕ್ಷ ರೂಪಾಯಿಗಳನ್ನು ಅವರಿಗೆ ದೇಣಿಗೆ ಕೊಡ್ತಾರೆ, ಅವರ ವಿಳಾಸವನ್ನು ಕಳಿಸಿ ಅಂತೇಳಿ ಪತ್ರವನ್ನು ಬರೆದಿದ್ದಾರೆ. ಅಂತ ಹೆಮ್ಮೆಯ ಭಾಷೆ ನಮ್ಮದು. ಈ ಸಂದರ್ಭದಲ್ಲಿ ಈ ಒಂದು ಅಪರೂಪದ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ನಮ್ಮ ಪ್ರದೀಪ್ ಕುಮಾರ್, ಕೊಳಚಪ್ಪೆ ಗೋವಿಂದ ಭಟ್ರು ಮತ್ತು ಅವರೆಲ್ಲ ಬಳಗದವರು ಇಲ್ಲಿ ನಮಗೆಲ್ಲ ಸಹಕಾರ ತೀರ್ಕೊಂಡು ಬೇಸರ ಮಾಡಿಕೊಂಡ್ರು. ನನಗೆ ಪಾ ಪ್ರಾರಂಭದಲ್ಲಿ ಸ್ವಲ್ಪ ನೋವಾಯಿತು, ನೀವೆಲ್ಲ ದೂರ ದೂರದಿಂದ ಬಂದಿರ್ತೀರಿ, ನಿಮ್ಗೆ ಸರಿಯಾಗಿ ನಡ್ಸ್ಕೊಳ್ಳೋಕ್ಕಾಗಿಲ್ಲ, ಒಂಥರ ಏನೋ.
ಬೇಡ ಈ ಭುವಿಯಲ್ಲಿ ಸುಟ್ಟು ಬೂದಿಯಾಗುವೆ ಜೀವಿತದಲ್ಲಿ ಅರಿತು ನಡೆವುಗಳಿದು ಸೂರ್ಯ
ನಾನು ನನ್ನದೆಂಬ ಅಹಂಕಾರದಲ್ಲಿ ಮೆರೆಯಬೇಡ ಈ ಭುವಿಯಲ್ಲಿ, ಸುಟ್ಟು ಬೂದಿಯಾಗುವೆ ಜೀವಿತದಲ್ಲಿ, ಅರಿತು ನಡೆಯುವುದೊಳಿತು ಸುಜ್ಞಾನದಲ್ಲಿ. ನಾವು ನಮ್ಮವರೆಂಬ ಅರಿವಿನಲ್ಲಿ ಸಾಗು ಮುಂದೆ ಸಹಕಾರದಲ್ಲಿ. ಬಾಳು ಹಸನಾಗುವುದು ಹಾರೈಕೆಯಲ್ಲಿ, ಸನ್ನಡತೆಯಲ್ಲಿ ಪ್ರಜ್ವಲಿಸು ಭವದಲ್ಲಿ. ಬಾಳು ಹಸನಾಗುವುದು ಹಾರೈಕೆಯಲ್ಲಿ, ಸನ್ನಡತೆಯಲ್ಲಿ ಪ್ರಜ್ವಲಿಸು ಭವದಲ್ಲಿ. ಒಡಜಂಬವನ್ನು ನೀ ತ್ಯಜಿಸಿಬಿಡು, ಉತ್ತರನ ಪೌರುಷ ತೊರೆದು ಬಿಡು, ನುಡಿದಂತೆ ನಡೆಯಲು ಕಲಿತು ಬಿಡು, ಇದ್ದುದನ್ನು ಇರುವಂತೆ ಸ್ವೀಕರಿಸಿಬಿಡು. ಒಡಜಂಬವನ್ನು ನೀ ತ್ಯಜಿಸಿಬಿಡು, ಉತ್ತರನ ಪೌರುಷ ತೊರೆದು ಬಿಡು, ನುಡಿದಂತೆ ನಡೆಯಲು ಕಲಿತು ಬಿಡು, ಇದ್ದುದನ್ನು ಇರುವಂತೆ ಸ್ವೀಕರಿಸಿಬಿಡು. ನಿನ್ನೊಳಗಿನ ನಿನ್ನತನ ಬೆಳಗಲಿ, ಶುಭ ಚಿಂತನೆಗಳ ಸುದೆ ಹರಿಯಲಿ, ಭಾರತಾಂಬೆಯ ಏಳ್ಗೆ ನಿನ್ನಿಂದಾಗಲಿ, ಸಕಲ ಸಿದ್ಧಿಯು ಪ್ರಾಪ್ತಿಯಾಗಲಿ. ನಿನ್ನೊಳಗಿನ ನಿನ್ನತನ ಬೆಳಗಲಿ, ಶುಭ ಚಿಂತನೆಗಳ ಸುದೆ ಹರಿಯಲಿ.